ನಮಸ್ಕಾರ, ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಶುಭಾ ಎಂಪಾಲ್. ಮಾಜಿ ಸಚಿವರು ಜೆಡಿಎಸ್ ಪಕ್ಷದ ಹಿರಿಯ ನಾಯಕ ಬಂಡೆಪ್ಪ ಕಾಶಂಪುರ್ ಶ್ರಾವಣ ಸೋಮವಾರದ ಪ್ರಯುಕ್ತ ಬೀದರ್ ನಗರದ ಐತಿಹಾಸಿಕ ಕ್ಷೇತ್ರವಾಗಿರುವ ಸುಕ್ಷೇತ್ರ ಪಾಪನಾಶ ಲಿಂಗ ಮಹಾದೇವ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ನಾಡಿನ ಎಲ್ಲೆಡೆ ಒಳ್ಳೆ ಮಳೆ ಬೆಳೆ ಆಗಲಿ, ರೈತರಿಗೆ ಸಮೃದ್ಧಿ ಬೆಳೆ ಬೆಳೆದು ರೈತರು ಸೇರಿದಂತೆ ನಾಡಿನ ಜನರು ಸಂತೃಪ್ತಿಯಿಂದ ಬದುಕಲಿ ಅಂತ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಕಳೆದ ಡಿಸೆಂಬರ್ನಿಂದ ಸ್ಥಗಿತಗೊಂಡ ಈಗ ಮುಚ್ಚುವ ಸ್ಥಿತಿಗೆ ಬಂದ ತಲುಪಿದ ವಿಮಾನಯಾನ ಸೇವೆಗೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಇದನ್ನು ಪುನರಾರಂಭಕ್ಕೆ ಇಚ್ಛಾಶಕ್ತಿ ತೋರಿಸಬೇಕು. ಜಿಲ್ಲೆಗೆ ಬಂದ ವಿಮಾನಯಾನದ ಅವಕಾಶ ಕಳೆದುಕೊಳ್ಳಬಾರದು ಎಂದು ಬೀದರ್ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಬಿಜಿ ಶೆಟ್ಗಾರ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸೋಮವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೀದರ್ ಐತಿಹಾಸಿಕ ಜಿಲ್ಲೆಯಾಗಿದ್ದು ದಿನೇ ದಿನೇ ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಸೆಳೆಯುತ್ತಿದೆ. ಇಂತಹ ಐತಿಹಾಸಿಕ ಬೀದರ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತರ ಫೆಬ್ರವರಿ ಏಳರಂದು ಉಡಾನ್ ಯೋಜನೆಯಡಿ ವಿಮಾನಯಾನ ಆರಂಭವಾಯಿತು. ಆದರೆ ಪ್ರಯಾಣಿಕರ ಕೊರತೆಯಿಂದ ವಿಮಾನಯಾನ ಸ್ಥಗಿತಗೊಂಡಿದೆ ಎಂಬುದು ಮಾತ್ರ ಸುಳ್ಳು ಎಂದರು. ಈ ಹಿಂದೆ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾದಾಗ ಹೆಚ್ಚಿನ ಆಸನವುಳ್ಳ ವಿಮಾನ ಸೇವೆ ಕೂಡ ಒದಗಿಸಲಾಗಿತ್ತು. ವಿಮಾನ ಸಂಸ್ಥೆ ನಷ್ಟಕ್ಕೆ ಮೂಲ ಕಾರಣ ಅಸಮಂಜಸ ಹೋಗಿ ಬರುವ ಸಮಯ ಬದಲಾವಣೆ ಮಾಡಬೇಕೆಂದು ಶೆಟ್ಗಾರ್ ತಿಳಿಸಿದರು. ಈಗಾಗಲೇ ಬೀದರ್ ಏರ್ಪೋರ್ಟ್ನಲ್ಲಿರುವ ಸಿಬ್ಬಂದಿಗೆ ಬೇರೆಡೆ ವರ್ಗಾವಣೆ ಮಾಡಲಾಗಿದೆ ಎಂಬ ಮಾಹಿತಿ ಬಂದಿದೆ. ಪುನಃ ಇಲ್ಲಿಗೆ ನಿಯೋಜನೆ ಮಾಡಬೇಕಾದರೆ ಕಷ್ಟಕರ ಕೆಲಸ. ಆದ್ದರಿಂದ ಯಾವುದೇ ಕಾರಣಕ್ಕೂ ಬೀದರ್ ವಿಮಾನಯಾನ ಕೈತಪ್ಪಿ ಹೋಗಬಾರದು. ವಿಮಾನ ಹಾರಾಟದ ಸಮಯ ಬೆಳಗ್ಗೆ ಹೋಗುವುದು ಮತ್ತು ಸಾಯಂಕಾಲ ಬರುವುದು ಈ ರೀತಿ ಬದಲಾವಣೆ ಮಾಡಬೇಕೆಂದು ಶೆಟ್ಗಾರ್ ಆಗ್ರಹಿಸಿದ್ದಾರೆ.
ಆಮೇಲೆ ನಿಮ್ಗೆ ಗೊತ್ತಿದೆ, ಓಸು ಡಾಕ್ಟರ್ಗಳು ಹಾಸ್ಪಿಟಲ್ ಸುತ್ತಮುತ್ತನೇ ಇವೆ. ಹೊರಗೆ ಹೋಯ್ತಿತ್ತಂದ್ರೆ ಎಷ್ಟು ಡೆವಲಪ್ ಆಗ್ತಿತ್ತು ಬೀದರ್ ಹೇಳ್ರಿ. ಅಂದ್ರೆ ಮುಂದೂ ಹೋರಾಡ್ತೀವಿ, ನಿಮ್ಮ ಸಹಯೋಗ ಭಾಳ ಇತ್ತು ನಮಗೆ. ನಾ ನೆನೆಸ್ಕೋಬೇಕೀಗ ಅರ್ಥದ್ರಿ ಸಾಹೇಬರು, ವಿಶ್ವನಾಥ್ ಪಾಟೀಲ್ ದಮನ್ದವರು, ಆಮೇಲೆ ಹಳೆ ಪತ್ರಕರ್ತರು ನಮಗೆ ಏ ಇಶ್ಯೂ ಲಿಯೋ ಆಪ್ ಏ ಅಚ್ಚಾ ಹೈ ಅಂತ ಗೈಡ್ ಮಾಡ್ತಿದ್ರು. ಆಮೇಲೆ ಬಿಸ್ನೆಸ್ ಮೆನ್ಸರು ಸ್ಮಾಲ್ ನೋಟ್ ಡಿನಾಮಿನೇಷನ್ ನೋಡಿ ಬ್ಯಾಂಕ ತಗೋತಿದ್ದಿಲ್ಲ ರೀ. ಅವಾಗ ಐದು ರೂಪಾಯಿ ಎರಡು ರೂಪಾಯಿ ಎಲ್ಲ ಇದ್ದವಲ್ಲ, ಹತ್ತು ರೂಪಾಯಿ ಡಿನಾಮಿನೇಷನ್ ನೋಡಿ ಬ್ಯಾಂಕ್ನ ಎಕ್ಸೆಪ್ಟ್ ಮಾಡ್ತಿದ್ದಿಲ್ಲ. ಅದನ್ನು ನಾವು ಯಾಕಂದ್ರೆ ವ್ಯಾಪಾರ ಜಮಾ ಆಗೋದಿಲ್ಲ, ಸಣ್ಣ ಸಣ್ಣ ಅಮೌಂಟ್ ಆಗ್ತದೆ, ಎರಡು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ಆಗೋದಿಲ್ಲ. ಅದು ಬ್ಯಾಂಕ್ನಾಗ ಕಲೆಕ್ಟ್ ಮಾಡ್ತಿದ್ರೆ ಈ ಬ್ಯಾಂಕ್ನವ್ರು ತೊಗೊಂಬಂದ್ರೆ ಏನು ಮಾಡ್ಬೇಕು ನಾವು? ಸೊ ವ್ಯಾಪಾರಸ್ಥರು ನಮಗೆ ಹೇಳಿದ್ಮೇಲೆ ನಾವು ಅದನ್ನು ಮಾಡಿದ್ಮೇಲೆ ಎಲ್ಲರೂ ಹೆಸರು ಮಾಡೋ ಚಾಲು ಮಾಡಿದ್ರು.
ಆರ್ ಬಿ ಐಗೆ ಬರೆದ ಲೆಟರ್ ನಾವು. ವ್ಯಾಪಾರಸ್ಥರು ಖುಷಿಯಾದರು. ಆಮೇಲೆ ಈಗ C T P common effluent treatment plant ಬಗ್ಗೆ ಏನು ಹೇಳ್ಬೇಕು ಹೇಳ್ರಿ? ಎಷ್ಟು ದಿವಸದ ಕೆಲಸ ನಡೀತಾ ಇದೆ, ಎಲ್ಲ ಆಗಿದೆ ಎಲ್ಲ ಆಗಿದೆ ಎಲ್ಲ ಆಗಿದೆ ಅಂತಾರೆ, ಎಲ್ಲಾಗಿದೆ, ಏನಾಗ್ತಾ ಇದೆ ತಮಗೆ ಗೊತ್ತಿದೆ. ಈಗ ಆ ಏರಿಯಾ ಬಬ್ಸಿಡಿ, ಕೊಳಾರ್ ಅಲ್ಲೆಲ್ಲ ಯಾರಿಗೆ ಬೇಕಾದರೂ ಕೇಳ್ರಿ ನೀವು, ನೀರೆಲ್ಲ ಹೊಲಸಾಗಿದೆ. ಅವ್ರು ಕುಡಿಲಿಕ್ಕೆ ಆರ್ ವಾಟರ್ ಯೂಸ್ ಮಾಡ್ತಾ ಇದ್ದಾರೆ. ಫ್ಯಾಕ್ಟ್ ಇದೆ. ಸಿ ಟಿ ಪಿ ಆಗ್ಬೇಕಾ ಬೇಡ? ಚಾಲೂ ಮಾಡಿ ಎಷ್ಟು ವರ್ಷ ಆಯಿತು? ಲ್ಯಾಂಡ್ ತೊಗೊಂಡಿದ್ರು ಒಂದು ಕಡೆ ಮಾಡ್ಬೇಕಂದ್ರು ಹಿಂಗೆ ಪೋಸ್ಟ್ಪೋನಿಂಗ್ ಪೋಸ್ಟ್ಪೋನಿಂಗ್ ಪೋಸ್ಟ್ಪೋನಿಂಗ್. ನಿಮ್ಮ ಎದುರೇ ಇದ್ರೆ ಮಿನಿ ವಿಧಾನಸೌಧ ಹನ್ನೊಂದು ವರ್ಷದಿಂದ ನೋಡ್ತಾ ಇದ್ದೀರಾ. ಅಂದರೆ ನಾನು ನಂಬುದೇನು, ಇಚ್ಛಾಶಕ್ತಿ ಬೇಕು, ಮಾಡಬೇಕಂತ ಇಚ್ಛೆ ಬೇಕು, ಮಾಡೋಣ, ಸಹಕಾರ ಬೇಕು ಎಲ್ಲರದು. ನಾವೆಲ್ಲ ಎಲ್ಲದೂ ಕೂಡ ಅವ್ರ ಅಂದಿದ್ದಕ್ಕೆ ಹೋಗೋಣಕತ್ತೀವಿ ಎಲ್ಲರೂ. ನಾವೀಗ ಆಯ್ತು ಸರ್, ಇಲ್ಲೇ ಮಾಡಿ ಇಲ್ಲೇ ಮಾಡ್ರಪ್ಪ. ನಾಲ್ಕು ವರ್ಷದಿಂದ ನಾ ಹೇಳಿವ್ರಿ, ಎಲ್ಲಿ ಮಾಡೋದ ಅಲ್ಲೇ ಮಾಡ್ರಪ್ಪ, ನಮಗೆ ಅಭ್ಯಂತರ ಎಲ್ಲರ ಒಂದು ಆಗಲಿ, ಜನರಿಗೆ ಸರ್ವಿಸ್ ಸಿಗಲಿ ಅಂಬುದಷ್ಟೇ ಇಚ್ಛೆ ನಮ್ಮದು. ಆಮೇಲೆ ಬೀದರ್ ಗುಲ್ಬರ್ಗ ರೈಲ್ವೆ ಲೈನ್ ಆದ ಮೇಲೆ ನಮ್ದು ಏನು ಇದು ರೈಲ್ವೆ ಈ ಹೊಸ ಲೈನ್ ಹಾಕಬೇಕಾದ್ರೆ ಸರ್ವೆ ಮಾಡ್ತಾರೆ, ವಯಬಲ್ ಅದಾವ ಅಥವಾ ಇಲ್ಲ. ಇದು ಬರೇ ಬೀದರ್ ಗುಲ್ಬರ್ಗ ಇಂಟರ್ಸಿಟಿ ಸಲಕ ಅಲ್ಲಿದು ಸರ್. ಭಾಳಷ್ಟು ನಮಗೆ ನಾರ್ತಿಗೆ ಹೋಗ್ಲಿಕ್ಕೆ ನಮಗೆ ಕನೆಕ್ಷನ್ ಬೇಕು. ದಿಲ್ಲಿ ಹೋಗ್ಲಿಕ್ಕೆ, ಅಮೃತ್ಸರ್ ಹೋಗ್ಲಿಕ್ಕೆ ಈ ಗುರುದ್ವಾರಕ್ಕೆ ಭಾಳ ಜನ ಬರ್ತಾರೆ, ಅದು ಅನುಕೂಲ ಆಗಬೇಕು. ಇಲ್ಲಿ ಭಾಳಷ್ಟು ಗುಲ್ಬರ್ಗದ ರಶ್ ಭಾಳ ಆಗಿದೆ. ಗುಲ್ಬರ್ಗ ಏನಾಗಿದೆ, ಸ್ಟೇಷನು ಕಂಜೆಸ್ಟೆಡ್ ಆಗಿದೆ. ಸೊ ನಮಗೇನು ಇಲ್ಲ ಆಯ್ತು ಅಂದ್ರೆ ಭಾಳಷ್ಟು ಟ್ರೈನ್ ಇಲ್ಲಿ ಬರ್ತಾವ, ನಮ್ಗೆ ಸವಲತ್ತು ಸಿಗ್ತತಿ, ಟೂರಿಸಮ್ ಬೆಳೆಸಿ ಇಲ್ಲಿ ಮೇನ್ ಅದು ಸರ್. ರೊಕ್ಕ ಏನು ಬರ್ಬೇಕು ಬೀದರ್ದವ್ರಿಗೆ ಹೇಳಿ. ಇದೇ ಕಬ್ಬು ಕಬ್ಬು ಹಾಲಾದ್ರೆ ಗೊತ್ತಿಲ್ಲ ನಮಗೆ. ಹೊಸ ರೊಕ್ಕ ಬರಬೇಕಾದ್ರೆ ಹೊರಗಿನ ಜನ ಬರಬೇಕಲ್ಲ ಇಲ್ಲಿಗೆ, ಟೂರಿಸಮ್ ಡೆವಲಪ್ ಆಗಬೇಕು. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಪ್ರವಾಸಿ ತಾಣಗಳು ಏನವಲ್ಲ ಅವಕ್ಕೆ ಡೆವಲಪ್ ಮಾಡಬೇಕಂತ ಬಂಡೆಪ್ಪರು ಭಾಳ ಇಂಟ್ರೆಸ್ಟ್ ತೊಗೊಂಡಿದ್ರು. ಒಂದು ಕಮಿಟಿ ಫಾರ್ಮ್ ಮಾಡಿದ್ರು, ಟೂರಿಸಮ್ ಕಮಿಟಿ ಅಂತೇಳಿ. ಅವ್ರು ಫಸ್ಟ್ ಅಗ್ರಿಕಲ್ಚರ್ ಮಿನಿಸ್ಟರ್ ಆದಾಗ ಹಳೆ ಡಿ ಸಿ ಡಿ ಸಿ ಮನೆ ಮನೆಯಲ್ಲ ಅಲ್ಲಿ ಮೀಟಿಂಗ್ ಮಾಡಿದ್ರು. ಒಂದು ಎಲ್ಲ ಪ್ರಯತ್ನ ಅದು ಅಲ್ಲಿಗೆ ನಿಂದ್ರಾಕತ್ತವಂತ ನಾನು ನಂಬೋದು. ಪ್ರವಾಸೋದ್ಯಮ ಭಾಳ ಸ್ಕೋಪ್ ಇದೆ. ಮುಂದೆ ಬರ್ತಾ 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 ಈಗ ಹಾಲತ್ ಹಿಂಗಾಗಿದೆ. ರೈಲ್ವೆನೂ ಅಲ್ಲಿಗೆ ನಿಂತು. ಈಗ ಬೀದರ್ ನಮ್ಮ ಬೀದರ್ ಗುಲ್ಬರ್ಗಕ್ಕೆ ಇಂಟರ್ಸಿಟಿ ಓಡಾಡ್ತಾ ಇದೆ. ಎರಡು ಕೆಲವು ಟ್ರೈನ್ಸ್ ಶಿಫ್ಟ್ ಮಾಡ್ಬೋದು ಈ ಕಡೆ ಮಾಡ್ತಾ ಇದ್ದಾರೆ, ಆಗಿವೆ. ಬಟ್ ನಮಗಿನ್ನೂ ದಿಲ್ಲಿ ಹೋಗ್ಬೇಕಲ್ಲ ಒಂದ್ಸಲ ದಿಲ್ಲಿಗೆ, ಯಾಕೆ ದಕ್ಷಿಣ ಕಡೆ ನಮ್ಗೆ ಇದು ಅವ್ರ ಪ್ರಪೋಸಲ್ಲಾಗಿತ್ತು. ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಇದು this area should be connected to ನಾರ್ತ್ ದಕ್ಷಿಣ ಭಾಗಕ್ಕೆ ಇದು ಹೋಗೋ ಸಲುವಾಗಿ, ಸಾರಿ ಹಾಂ ನಾರ್ತ್ ನಾರ್ತ್ ಆ ಕಡೆ ಹೋಗೋ ಸಲುವಾಗಿ ಅದು ಮಾಡ್ಬೇಕಂತ. ಈ ರೀತಿ ಭಾಳಷ್ಟು. ಈ ಮೊನ್ನೆ ನೋಡ್ರಿ, ಹತ್ತು ರೂಪಾಯಿ ನೋಟು, ಹತ್ತು ರೂಪಾಯಿ ಕಾಯಿನ್ಸ್ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಇಲ್ಲಿ. We went to bank, bank said no, it is legal tender. ಅವರು ಪ್ರೆಸ್ ನೋಟ್ ಕೊಟ್ಟರು, ನಾವು ಪ್ರೆಸ್ ನೋಟ್ ಕೊಟ್ಟಿವಿ. ಅಂದರೆ ಏನಿದೆ, ಈ ರೀತಿ ಎಲ್ಲವೂ ಅದರಲ್ಲಿ ನಾವು ಚೇಂಬರ್ ಆಫ್ ಕಾಮರ್ಸ್ ಸಾಧ್ಯ ಆದಷ್ಟು ರಾಜಕೀಯ ಮುತ್ಸದ್ದಿಗಳ ಜೊತೆಗೇ ಇದ್ದೀವಿ ನಾವು. ಯಾರೇ ಮುತ್ಸದ್ದಿ ಬರೋರು ಹೇಳೇ ಹೇಳ್ತೀವಿ, ಹೇಳಿರು ಸ್ಪಂದನೆ ಮಾಡ್ತಾರೆ. ಬಟ್ ಸಕ್ಸಸ್ ರೇಟ್ ಭಾಳ ಕಡಿಮೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಈಗಿನ ಇಶ್ಯೂ ಬೀದರ್ ಏರ್ಪೋರ್ಟ್ ಅಂದರೆ ಡಿಫೆನ್ಸ್ ಸಲುವಾಗಿ ಬೀದರ್ದಾಗ ಡಿಫೆನ್ಸ್ ಟ್ರೈನಿಂಗ್ ಸೆಂಟರ್ ಇದೆ, ಅವ್ರು ಕೊಟ್ಟರು. ಕೊಟ್ಟ ಮೇಲೆ ಜಿ ಎಮ್ ಆರ್ ಕೊಟ್ಟಿಲ್ಲ. ಅದು ಟೂ ಹಂಡ್ರೆಡ್ ಕಿಲೋಮೀಟ್ರ್ ಒಳಗೆ ನನಗೆ ಮತ್ತೊಂದು ಏರ್ಪೋರ್ಟ್ ಮಾಡ ಮಾಡೋಕ್ಕೆ ಪರ್ಮಿಷನ್ ಕೊಡೋಂಗಿಲ್ಲ ಅಂತೇಳಿ ಅವನದು ಅಗ್ರಿಮೆಂಟಾಗಿ ಹಂಗಿತ್ತು. ಅವನಿಗೆ ಒಪ್ಪಿಸ್ದೆವು ಎಲ್ಲ ಮಾಡಿ, ಅವನಿಗೆ ಒಪ್ಕೊಂಡಲ್ಲ, ಒಪ್ಕೊಂಡು ಯಾರೊಬ್ಬರು ಬಂದು ಇಲ್ಲಿ ಹಾರ್ಲಾ ಇಲ್ಲಿಂದ ಹಾರಾಟ ಚಾಲೂ ಆಯಿತು, ಬೀದರ್ ಟು ಬ್ಯಾಂಗ್ಳೂರು ಮಾಡಿದ್ರಿ. ಒಂದು ಏರ್ಪೋ ಒಂದು ಸಲ ಮಾಡಿದ್ರಿ ಎಂಟತ್ತು ಕೋಟಿ ರೂಪಾಯಿ ವೇಸ್ಟ್ ಆಯ್ತು ರೀ. ಅದು ಕುಂಪೆ ಆಯಿತು. ಯಾರೋ ಹತ್ತು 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 ಹನ್ನೆರಡು ವರ್ಷ ಅದು ಯೂಸೇ ಆಗಿಲ್ಲ. ಡಿಲೇ ಆಗ್ಲಿಕ್ಕೆ ಕಾರಣ ಅಂದ್ರೆ ಮೊದಲ ಡಿಫೆನ್ಸ್ ಪರ್ಮಿಷನ್ ಕೊಟ್ಟಿಲ್ಲ, ಪ್ರೈವೇಟ್ ಪ್ಯಾಸೆಂಜರ್ಸಿಗೆ ನಾವು ಅಲೋ ಮಾಡ್ತೀವಿ ಅಂತೇಳಿ. ಇಲ್ಲ, ಪೊಲೀಸ್ ಲೆವೆಲ್ದಾಗ ಪೊಲೀಸ್ ಸ್ಟಾಫಿಗೆ ಟ್ರಾನ್ಸ್ಫರ್ ಮಾಡೋದು ಕೆಲಸ, ಇಂಟರ್ನಲ್ ಸೆಕ್ಯೂರಿಟಿ ಕೆಲಸ ಇದು. ಇವ್ರ್ಯಾರೂ ಮಾಡಿಲ್ಲ. ಇಂಟರ್ನಲ್ ಸೆಕ್ಯೂರಿಟಿ ಇರ್ತಲ್ಲ ನಮ್ಮಲ್ಲಿ, ಇಲ್ಲಿ ನಾ ಹೇಳ್ದೆ ಈ ಸ್ಟಾಫ್ ಹಿಂಗಿರ್ತಾರೆ ಅಂತೇಳಿ. ಇಂತಹ ಇಂಟರ್ನಲ್ ಸೆಕ್ಯೂರಿಟಿ, ಆಂತರಿಕ ಭದ್ರತೆ. ಹಾಂ.
ಸಾರ್ವಜನಿಕರು ತಮ್ಮ ಮನೆಗಳ ಮೇಲೆ ರಾಷ್ಟ್ರಧ್ವಜ ಹಾರಿಸಿ ಡಿಸಿ ಶಿಲ್ಪಾ ಶರ್ಮಾ ಹರ್ ಘರ್ ತಿರಂಗ ಕಾರ್ಯಕ್ರಮದ ಅಂಗವಾಗಿ ಆಗಸ್ಟ್ ಹದಿಮೂರರಿಂದ ಆಗಸ್ಟ್ ಹದಿನೈದರವರೆಗೆ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಹಾಗೂ ತಮ್ಮ ನೆರೆಹೊರೆಯವರು ಕೂಡ ಅಭಿಯಾನದಲ್ಲಿ ಭಾಗವಹಿಸಿ ತಮ್ಮ ಮನೆಗಳ ಮೇಲೆ ಸ್ವಯಂ ಪ್ರೇರಿತರಾಗಿ ಧ್ವಜ ಹಾರಿಸಬೇಕೆಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅಭಿಯಾನದ ಅಂಗವಾಗಿ ನಗರದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಇವುಗಳನ್ನು ಯಶಸ್ವಿಗೊಳಿಸಬೇಕು ಎಂದರು. ಆಗಸ್ಟ್ ಹದಿನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಬೀದರ್ ಕೋಟೆಯಿಂದ ಮಹಮ್ಮದ್ ಗವಾನ್ ಚೌಕ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ, ಶಿವಾಜಿ ವೃತ್ತ, ಹರಳಯ್ಯ ವೃತ್ತಗಳ ಮಾರ್ಗವಾಗಿ ನೆಹರು ಕ್ರೀಡಾಂಗಣಗಳವರೆಗೆ ಹರ್ ಘರ್ ತಿರಂಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕುರಿತು ಪ್ರತಿಜ್ಞಾ ವಿಧಿ ಬೋಧನೆಯೊಂದಿಗೆ ತಿರಂಗ ಯಾತ್ರೆ ಕಾರ್ಯಕ್ರಮ ನಡೆಯಲಿದೆ. ಬೆಳಗ್ಗೆ ಎಂಟು ಗಂಟೆಗೆ ನಗರದ ಸಿದ್ಧರೂಢ ಮಠದಿಂದ ಮೈಲೂರು ಕ್ರಾಸ್, ಕನಕದಾಸ್ ವೃತ್ತ, ರೈಲ್ವೆ ಅಂಡರ್ ಬ್ರಿಡ್ಜ್, ಭಗತ್ ಸಿಂಗ್ ವೃತ್ತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ, ಜನರಲ್ ಕರಿಯಪ್ಪ ವೃತ್ತದ ಮಾರ್ಗವಾಗಿ ನೆಹರು ಕ್ರೀಡಾಂಗಣದವರೆಗೆ ಬೈಕ್ ರ್ಯಾಲಿ ನಡೆಯಲಿದೆ ಎಂದು ತಿಳಿಸಿದರು. ಆಗಸ್ಟ್ ಹದಿನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಜಿಲ್ಲಾ ನೆಹರು ಕ್ರೀಡಾಂಗಣದಲ್ಲಿ ತಿರಂಗ ಅಭಿಯಾನದಡಿ ಖಾದಿ ಮೇಳ ಹಮ್ಮಿಕೊಳ್ಳಲಾಗಿದೆ. ಸ್ವಾತಂತ್ರ್ಯ ದಿನಾಚರಣೆಯಂದು ಸಂಜೆ ಆಗಸ್ಟ್ ಆರು ಗಂಟೆಗೆ ಪೂಜ್ಯ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಹರ್ ಘರ್ ತಿರಂಗ ಕುರಿತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ವಿವಿಧ ಸಂಘ ಸಂಸ್ಥೆಗಳು ಮತ್ತು ಶಾಲಾ ಕಾಲೇಜುಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲು ಕ್ರಮ ವಹಿಸಲಾಗುವುದು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗಿರೀಶ್ ಬದೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಉಪಸ್ಥಿತರಿದ್ದರು.
ಅಧಿಕಾರಿಗಳಿಗೂ ಕೂಡ ಈ ಒಂದು ಸಭೆಗೆ ಸ್ವಾಗತನ ಬಯಸ್ತೇನೆ. ಮತ್ತು ಬೀದರ್ ನಗರ ಜಿಲ್ಲೆಯ ಎಲ್ಲ ಪತ್ರಿಕಾ ಮಾಧ್ಯಮದವರು, ಪ್ರಿಂಟ್ ಮೀಡಿಯಾ ಎಲೆಕ್ ಅವರಿಗೂ ಕೂಡ ಈ ಒಂದು ಸಭೆಗೆ ಸ್ವಾಗತನ ಬಯಸಿ ಮಾನ್ಯ ಜಿಲ್ಲಾ.
ಒಂದು ಗಂಟೆಗೆ ಕವನ ಕಾಂಪಿಟಿಷನ್ ಒಂದು ಇಟ್ಟಿದ್ದೀವಿ ರಂಗಮಂದಿರ್ನಲ್ಲಿ. ಅದಾದ ನಂತರ ನಾಳಿದೆ ಅಂದರೆ ಹದಿನಾಲ್ಕನೇ ತಾರೀಕಿಗೆ ವಾಕಥಾನ್ ಹರ್ ಘರ್ ತಿರಂಗ ಕುರಿತು ಪ್ರತಿಜ್ಞೆ ವಿಧಿ ಬೋಧನೆಯೊಂದಿಗೆ ತಿರಂಗ ಯಾತ್ರೆ ಬೆಳಗ್ಗೆ ಏಳು ಗಂಟೆಗೆ ಬೀದರ್ ಕೋಟೆಯಿಂದ ನೆಹರು ಕ್ರೀಡಾಂಗಣವರೆಗೂ ವಾಕಥಾನ್ ಮಾಡ್ತೀವಿ. ಅದಾದ ನಂತರ ಏಳುವರೆ ಗಂಟೆಗೆ ತಿರಂಗ ಓಟ ರನ್ನಿಂಗ್ ಬಾರಿದ್ ಶಾಹಿ ಗಾರ್ಡನಿಂದ ನೆಹರು ಕ್ರೀಡಾಂಗಣವರೆಗೂ ಅದು ಆಗುತ್ತೆ. ಅದಾದ ನಂತರ ಸೇಮ್ ಹದಿನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಎಂಟು ಗಂಟೆಗೆ ಬೈಕ್ ರ್ಯಾಲಿ ಸಿದ್ಧಾರೂಢ ಮಠದಿಂದ ನೆಹರು ಕ್ರೀಡಾಂಗಣವರೆಗೂ ಅದು ನಡೆಸ್ತೀವಿ. ಅದಾದ ನಂತರ ನಾವು ಒಂಬತ್ತು ಗಂಟೆಗೆ ನೆಹರು ಕ್ರೀಡಾಂಗಣದಲ್ಲಿ ಕ್ಯಾನ್ವಸ್ ಮೇಲೆ ಹರ್ ಘರ್ ತಿರಂಗ ಹಾಗೂ ಜೈ ಹಿಂದ್ ಬರೆಯುವುದು ಎಲ್ಲ ಭಾರತೀಯ ಭಾಷೆಯಲ್ಲಿ, ಯಾವುದು ನಮ್ಮದು ಇಪ್ಪತ್ತೆರಡು ಶೆಡ್ಯೂಲ್ಡ್ ಲ್ಯಾಂಗ್ವೇಜಸ್ ಇದ್ದಾವೆ, ಸೊ ಯಾವುದೋ ಒಂದು ಭಾಷೆಯಲ್ಲಿ ಅದು ಬರೆಯುವುದು. ಅದಾದ ನಂತರ ಅಲ್ಲಿ ನಾವು ಸೆಲ್ಫಿ ಪಾಯಿಂಟ್ಸ್ ಇಡ್ತೀವಿ ನೆಹರು ಕ್ರೀಡಾಂಗಣದಲ್ಲಿ. ಅಲ್ಲಿ ಕೂಡ ಜನ ಫೋಟೋ ಸೆಲ್ಫಿ ತೆಗೆದುಕೊಂಡು ಹರ್ ಘರ್ ತಿರಂಗ ಡಾಟ್ ಡಾಟ್ ಕಾಮ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಹತ್ತು ಗಂಟೆಗೆ ಸೇಮ್ ನೆಹರು ಕ್ರೀಡಾಂಗಣದಲ್ಲಿ ನಾಳಿದ್ದೆ ಹದಿನಾಲ್ಕನೇ ತಾರೀಕಿಗೆ ಇದು ಖಾದಿ ಗ್ರಾಮೋದ್ಯೋಗ ಆ ಡಿಪಾರ್ಟ್ಮೆಂಟಿಂದ ಮತ್ತು ಇದು ಬುಕ್ಸ್ ಮತ್ತು ವಸ್ತುಗಳು ಎಕ್ಸಿಬಿಷನ್ ಅದು ತಿರಂಗ ಮೇಳ ಅಂತ ನಾವು ಒಂದು ಮಾಡ್ತೀವಿ. ಅದರ ಜೊತೆಗೆ ಎಲ್ಲ ಜನರಿಗೂ ವಿನಂತಿ, ಹದಿಮೂರನೇ ತಾರೀಕಿಂದ ನಾಳೆಯಿಂದ ಹದಿನೈ ಹದಿನೈದನೇ ತಾರೀಕುವರೆಗೂ ತಮ್ಮ ತಮ್ಮ ಮನೆ ಮೇಲೆ ಧ್ವಜ ಧ್ವಜಾರೋಹಣ ನಡೆಸುವುದು. ಲಾಸ್ಟ್ ಕಳೆದ ಎರಡು ವರ್ಷದಲ್ಲಿ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಕೂಡ ಆಗಿತ್ತು, ಅದು ಒಂದು ಯೂಸ್ ಮಾಡಿ ಧ್ವಜಾರೋಹಣ ಕೂಡ ಮಾಡಿ. ಮತ್ತು ಹದಿನೈದನೇ ತಾರೀಕಿಗೆ ಬೆಳಗ್ಗೆ ಮೇನ್ ಫಂಕ್ಷನ್ ಫ್ಲ್ಯಾಗ್ ಹೋಯಿಸ್ಟಿಂಗ್ ಏನಾಗುತ್ತೆ ಅದು ಆಗುತ್ತೆ. ಅದಾದ ನಂತರ ಸಾಯಂಕಾಲ ಆರು ಗಂಟೆಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ರಂಗಮಂದಿರ್ನಲ್ಲಿ ಅದನ್ನು ನಡೆಸಲಾಗುವುದು. ಇವೆಲ್ಲ ಆ್ಯಕ್ಟಿವಿಟಿ ನಾವು ಲೋಕಲ್ ಜನರ ಸಹಯೋಗದೊಂದಿಗೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಲ್ಲ ಪಾಪ್ಯುಲೇಷನ್ ಯಾರ್ಯಾರಿದ್ದಾರೆ ಎಲ್ರಿಗೂ ವಿನಂತಿ, ಇನ್ನು ನೀವೆಲ್ಲರೂ ಭಾಗವಹಿಸಬೇಕು, ಎಲ್ಲರೂ ಈ ಆ್ಯಕ್ಟಿವಿಟೀಸ್ನಲ್ಲೂ ಬಂದು ಈ ಕಾರ್ಯಕ್ರಮವನ್ನು ಸಕ್ಸಸ್ ಆಗಿ ಮಾಡೋದು ಅಂತ ವಿನಂತಿಸುತ್ತೇನೆ. ಧನ್ಯವಾದಗಳು. ಲಾಸ್ಟ್ ಎರಡು ವರ್ಷನಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿತ್ತು, ಅದೇ ಅವರಿಗೂ ಹೇಳಲಾಯಿತು ಅದನ್ನು ಫೋಲ್ಡ್ ಮಾಡಿ ನಿಮ್ಮ ಹತ್ತಿರ ಇಟ್ಬಿಡಿ ಅಂತ. ಅದೇ ಸೇಮ್ ಧ್ವಜ ಅವರು ಫ್ಲ್ಯಾಗ್ ಮನೆ ಮನೆಯಲ್ಲಿ ಧ್ವಜಾರೋಹಣೆ ಮಾಡ್ಬೋದು.
ಏನಾರ ರಿಲ್ಯಾಕ್ಸೇಷನ್ಸ್ ಇದೆ ಮೇಡಮ್ ಧ್ವಜವನ್ನು ತೆಗೀಲಿಕ್ಕೆ? ಅದಕ್ಕೆ ಟೈಮಿಂಗ್ ರಿಲ್ಯಾಕ್ಸೇಷನ್ಸ್ ಏನಾರ ಇದೆಯಾ? ಲಾಸ್ಟ್ ಇಯರ್ ಕೊಟ್ಟಿದ್ರು ಸೆಂಟ್ರಲ್ ಗೌರ್ಮೆಂಟಿಂದ.
ಅದು ಟೈಮ್ ಜನರಲಿ ನಾವು ಸನ್ಸೆಟ್ ಆದ ನಂತರ ಮಾಡಲ್ಲ, ಬಟ್ ಈಗ ಸೆಂಟ್ರಲ್ ಗೌರ್ಮೆಂಟಿಂದ ಏನು ಅದನ್ನು ಚೇಂಜ್ ಆಗಿದೆ ಫಾರ್ ಟೂ ಡೇಸ್, ಅದ್ರ ಪ್ರಕಾರನೇ ಮಾಡ್ತೀವಿ.
ಬೀದರ್ ಜಿಲ್ಲೆಯ ರೈತರಿಗೆ ಕಳೆದ ಸಾಲಿನಲ್ಲಿ ಕಬ್ಬು ನುರಿಸಿದ ಕಬ್ಬಿನ ಬಾಕಿ ನೀಡಬೇಕಾಗಿದ್ದ ಬೀದರ್ ಕಿಸಾನ್ ಸಕ್ಕರೆ ಕಾರ್ಖಾನೆ ಹಾಗೂ ಬಾಲೇಶ್ವರ ಸಕ್ಕರೆ ಕಾರ್ಖಾನೆ ಆಗಸ್ಟ್ ಹದಿನೈದರವರೆಗೆ ಗಡುವು ನೀಡಲಾಗಿದೆ. ಗಡುವು ಮುಗಿದ ನಂತರ ಜಿಲ್ಲಾ ಉಸ್ತುವಾರಿ ಸಚಿವರ ಆದೇಶದಂತೆ ಆಯಾ ತಾಲೂಕಿನ ತಹಸೀಲ್ದಾರರು ಅಲ್ಲಿನ ಸಕ್ಕರೆ ಜಪ್ತಿ ಮಾಡಿ ಅದನ್ನು ಮಾರಾಟ ಮಾಡುವ ಮೂಲಕ ರೈತರ ಬಾಕಿ ಹಣ ಪಾವತಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ತಿಳಿಸಿದರು. ಎಂಎ ಇಂಗ್ಲಿಷ್ನಲ್ಲಿ ಪ್ರಥಮ ಶ್ರೇಯಾಂಕ ಪಡೆದಿದ್ದ ವಿದ್ಯಾರ್ಥಿನಿ ರೋಶಿನಿ ಅವರಿಗೆ ಚಿನ್ನದ ಪದಕ ಘೋಷಿಸಿದ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕೊನೆ ಗಳಿಗೆಯಲ್ಲಿ ಈ ಪದಕ ನೀಡಲು ನಿರಾಕರಿಸಿದ ಘಟನೆ ವಿವಿ ಘಟಿಕೋತ್ಸವದಲ್ಲಿ ನಡೆದಿದೆ. ಇದರಿಂದ ವಿದ್ಯಾರ್ಥಿನಿ ರೋಶಿನಿ ಹಾಗೂ ಪೋಷಕರು ಆಕ್ರೋಶ ಹೊರಹಾಕಿದರಲ್ಲದೆ ಚಿನ್ನದ ಪದಕ ಕೈತಪ್ಪಿದ್ದಕ್ಕೆ ರೋಶಿನಿ ಗಳಗಳನೆ ಕಣ್ಣೀರು ಸುರಿಸಿದರು. ಬೀದರ್ ಜಿಲ್ಲೆಯ ಭಾಲ್ಕಿಯ ಸಿಬಿ ಕಲಾ ಮತ್ತು ವಾಣಿಜ್ಯ ಕಾಲೇಜಿನ ಪದವೀಧರೆ ರೋಶಿನಿ ಅವರು ಎಂಎ ಇಂಗ್ಲಿಷ್ನಲ್ಲಿ ಪ್ರಥಮ ಶ್ರೇಯಾಂಕ ಪಡೆದಿದ್ದೀರಿ. ಘಟಿಕೋತ್ಸವದಲ್ಲಿ ಚಿನ್ನದ ಪದಕ ನೀಡುತ್ತೇವೆ, ಹೀಗಾಗಿ ಫೋಟೋ ಹಾಗೂ ವಿಳಾಸ ಇತ್ಯಾದಿ ವಿವರಗಳನ್ನು ಕಳುಹಿಸಿಕೊಡಿ ಎಂದು ಪತ್ರದ ಮೂಲಕ ವಿವಿಯು ರೋಶಿನಿ ಕಾಲೇಜಿಗೆ ಕಳಿಸಿತು. ಈ ಸಂಬಂಧ ಕಳೆದ ಜುಲೈ ಹತ್ತರಂದೇ ಮಾಹಿತಿಯನ್ನು ಕಾಲೇಜಿಗೆ ಕಳುಹಿಸಿಕೊಡಲಾಗಿತ್ತು. ಆದರೆ ಇಂದು ನಡೆದ ಘಟಿಕೋತ್ಸವದ ಕೊನೆ ಗಳಿಗೆಯಲ್ಲಿ ರೋಶಿನಿ ಅವರಿಗೆ ಚಿನ್ನದ ಪದಕ ನೀಡಲು ವಿವಿ ನಿರಾಕರಿಸಿದೆ. ಇದಕ್ಕೆ ಸ್ಪಷ್ಟನೆ ನೀಡಿರುವ ವಿವಿ ಕುಲಪತಿ ಪ್ರೊಫೆಸರ್ ದಯಾನಂದ ಅಗಸರ್, ರೋಶಿನಿಯವರು ಹೆಚ್ಚು ಅಂಕ ಪಡೆದಿದ್ದಾರೆಂದು ಮಾಹಿತಿ ಕೋರಿ ಪತ್ರ ಬರೆಯಲಾಗಿತ್ತು. ಬಳಿಕ ಮತ್ತೊಮ್ಮೆ ಪರಿಶೀಲಿಸಲಾಗಿತ್ತು. ರೋಶಿನಿಗಿಂತ ಬೇರೊಬ್ಬ ವಿದ್ಯಾರ್ಥಿನಿ ಹೆಚ್ಚು ಅಂಕ ಪಡೆದಿರುವುದು ಗಮನಕ್ಕೆ ಬಂದಿದೆ. ಹೀಗಾಗಿ ರೋಶಿನಿ ಅವರು ಚಿನ್ನದ ಪದಕಕ್ಕೆ ಅರ್ಹರಲ್ಲ ಎಂದು ನಿರ್ಧರಿಸಲಾಗಿದೆ ಎಂದು ವಿವಿಯ ಎಡವಟ್ಟಿನ ಬಗ್ಗೆ ಕುಲಪತಿಗಳು ಕ್ಷಮೆಯಾಚಿಸಿದ ಪ್ರಸಂಗ ನಡೆದಿದೆ.
ಇಂದು ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ನಲವತ್ತೆರಡನೇ ಘಟಿಕೋತ್ಸವ ಕಾರ್ಯಕ್ರಮ ಜರುಗಿತ್ತು. ಆದರೆ ಕೆಲವೊಬ್ಬರ ಕೆಲವೊಬ್ಬರ ಮುಖದಲ್ಲಿ ಖುಷಿ ಸಂತೋಷ ಇದ್ದರೆ ಇನ್ನೂ ಬೀದರ್ ಜಿಲ್ಲೆಗೆ ಸೇರಿದಂತಹ ರೋಶಿನಿಯವರ ಮುಖದಲ್ಲಿ ಕಣ್ಣೀರು ಕಾಣಿಸ್ತಾ ಇತ್ತು. ಹಾಗಾದರೆ ಅದಕ್ಕೆ ಕಾರಣವೇನು ಗೊತ್ತಾ? ಎಸ್, ಏನು ಭಾಲ್ಕಿಯಲ್ಲಿನ ಸಿ ಬಿ ಕಾಲೇಜಿನಲ್ಲಿ ಎಂ ಎ ಓದುತ್ತಿರುವಂತಹ ರೋಶಿನಿಯವರಿಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಚಿನ್ನದ ಪದಕ ಬಂದಿದೆ ಅಂತ ಖುದ್ದಾಗಿ ಕುಲಸಚಿವರೇ ಕಾಲೇಜು ಆಡಳಿತದವರಿಗೆ ಅವರ ಭಾವಚಿತ್ರವನ್ನು ಕಲೆಕ್ಟ್ ಮಾಡುವಲ್ಲಿ ಹೇಳಿದರು. ಆದರೆ ಕೊನೆ ಕ್ಷಣದಲ್ಲಿ ಏನು ಇವತ್ತು ವಿ ವಿ ಘಟಿಕೋತ್ಸವದ ಸಂದರ್ಭದಲ್ಲಿ ಅವರಿಗೆ ಪ್ರಶಸ್ತಿಯನ್ನು ನೀಡದೆ ಬೇರೆಯವರಿಗೆ ಚಿನ್ನದ ಪದಕವನ್ನು ನೀಡಿರ್ತಾರೆ. ಈ ಸಂದರ್ಭದಲ್ಲಿ ಅವರು ವೇದಿಕೆಯಲ್ಲಿಯೇ ಕಣ್ಣೀರು ಹಾಕಿದಂತಹ ಪ್ರಸಂಗ ಇವತ್ತು ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಬಿತ್ತರವಾಗಿತ್ತು. ಇವತ್ತು ಖುದ್ದಾಗಿ ನಮ್ಮ ಉತ್ತರ ಕರ್ನಾಟಕ ವಾಹಿನಿಯ ಜೊತೆ ರೋಶಿನಿ ಅವರೇ ಇದ್ದಾರೆ. ಸೊ ಏನಾಗಿತ್ತು, ಅದರ ಹಿಂದೆ ಮೊದಲು ಅವರಿಗೆ ಯಾವ ರೀತಿಯ ನೋಟಿಸನ್ನು ಕೂಡ ನೀಡಲಾಗಿತ್ತು, ಎಲ್ಲವನ್ನ ಸಂಕ್ಷಿಪ್ತವಾಗಿ ಅವರ ಜೊತೆ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ರೋಶಿನಿ ಅವರೇ, ಇವಾಗ ತಮಗೆ ಗೋಲ್ಡ್ ಮೆಡಲ್ ಕೊಡಲಾಗುತ್ತೆ ಅಂತ ಹೇಳಲಾಗಿತ್ತು ಅಂತ ಹೇಳ್ತಿದ್ರಿ, ಯಾವಾಗ ಆ ಒಂದು ಲೆಟರ್ನ ನಿಮಗೆ ಬಂದಿತ್ತು ಅಂತ?
ಆ ಲೆಟರ್ ಇಲ್ಲೇ ಇದೆ ನೋಡಿ.
ಓಕೆ
ಹತ್ತನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಕಾಲೇಜ್ಗೆ ಬಂದಿತ್ತು ಇದು.
ಓಕೆ
ಈ ಲೆಟರ್ ಬಂದಿತ್ತು. ಏನಂತ ಅಂದರೆ, ರ್ಯಾಂಕಿಂಗ್ ಸ್ಟೂಡೆಂಟ್ ಇದ್ದಾರೆ ಅಂತ, ಚಿನ್ನದ ಪದಕ ಅವ್ರ ಕಡೆಯಿಂದ ಸನ್ಮಾನದಲ್ಲಿ ಕೊಡ್ತೀನಿ ಅಂತ.
ಹಾಂ okay highest marks Indian Indian English ಲಿಟ್ರೇಚರಲ್ಲಿ Highest marks ಅಂತ ಬಂದಿತ್ತು.
Indian English ಲಿಟ್ರೇಚರಲ್ಲಿ. ಹೌದು ಸರ್.
ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಭಾವಚಿತ್ರಗಳನ್ನ ಎಲ್ಲ ಕುಲಸಚಿವರಿಗೆ ಒಪ್ಪಿಸ್ಬೇಕಂತ ಕಾಲೇಜ್ ಆಡಳಿತದವರಿಗೆ ಹೇಳಿದರು.
ಹೌದು, ಯೂನಿವರ್ಸಿಟಿಗೆ ಒಯ್ದು ತಲುಪಿಸ್ಬೇಕು ಅಂತ ಹೇಳಿದರು.
ಹಾಂ, ಅದರಲ್ಲಿ ನೀವೆಲ್ಲ ತಲುಪಿಸಿದ್ರ ನಿಮಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಎಲ್ಲ?
ಹೌದು ಹೌದು, I D card ಕೇಳಿದರು, ಆಧಾರ್ ಕಾರ್ಡು ಮತ್ತು ಎರಡು ಫೋಟೋಸ್ ಕೇಳಿದರು.
ಓಕೆ
ಸೊ ಒಯ್ದು ಕೊಟ್ಟಿದ್ದಾರೆ.
ಓಕೆ ಅಲ್ಲ, ಇವಾಗ ಘಟಿಕೋತ್ಸವ ಇವತ್ತಿತ್ತಲ್ಲ, ಆ ಸಂದರ್ಭದಲ್ಲಿ ನಿಮಗೆ ಆಹ್ವಾನ ಕೂಡ ಬಂದಿತ್ತಾ ಅಂತ?
ಘಟಿಕೋತ್ಸವ ನಡಿಬೇಕಾದ್ರೆ ನಿನ್ನೆ ಪಾಸ್ ತಗೊಳ್ಬೇಕು ಅಂತ ಹೇಳಿದರು.
Okay
actually ನನಗೆ ಇದು ಏನಿದೆ ಅಲ್ವಾ ಲೆಟರು, ಇದೊಂದೇ ಲೆಟರ್ ಬಂದಿರೋದು, ಓಕೆನಾ?
okay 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 okay
ಇದು ನಮ್ಮ ಕಾಲೇಜ್ಗೆ ಬಂದಿರೋದು ಒಂದು ತಿಂಗಳು ಮುಂಚೆ. so ಆವಾಗಿಂದ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿದೆ ರ್ಯಾಂಕಿಂಗ್ ಸ್ಟೂಡೆಂಟು ಅಂತ.
ಹ್ಞೂ ಹ್ಞೂ ರ್ಯಾಂಕಿಂಗ್ ಸ್ಟೂಡೆಂಟ್ ಅಂತ. ಓಕೆ,
ಸೊ ಎಲ್ಲರೂ ಸನ್ಮಾನ ಮಾಡೋದು ಆ್ಯಸ್ ಎ ರೆಸ್ಪೆಕ್ಟ್ಲಿ ನೋಡ್ತಾರಲ್ವಾ.
ಹೌದು. ಅಲ್ಲ, ಬೀದರ್ ಜಿಲ್ಲೆಯಲ್ಲಿ ಹೆಣ್ಮಕ್ಳು ಓದೋ ಸಂಖ್ಯೆನೇ ತೀರಾ ಕಡಿಮೆ, ಅಂಥದ್ರಲ್ಲಿ ಪಾಪ ಎಲ್ಲ ಓದಿ ಎಲ್ಲ ಇದು ಮಾಡಿರ್ತೀರ, ಆ ಕೊನೆ ಕ್ಷಣದಲ್ಲಿ ಹೀಗಾದಾಗ ಹೆಂಗೆ ಫೀಲ್ ಆಯಿತು ನಿಮಗೆ?
ನನಗೆ ತುಂಬ ಕಷ್ಟ ಅನಿಸ್ತು.
ಓಕೆ
ಯಾಕಂದರೆ ನನಗೆ ರ್ಯಾಂಕಿಂಗ್ ಬರಲಿಲ್ಲ ಅಂದರೂ ಓಕೆ ಇತ್ತು, ಆದರೆ ಈ ಥರ ಯಾವ ಒಂದು ಸ್ಟೂಡೆಂಟ್ ಜೊತೆನೂ ಅವ್ರ ಫೀಲಿಂಗ್ ಜೊತೆ ಆಟ ಆಡಬಾರ್ದು.
ಓಕೆ ಓಕೆ ಹೌದು
ಯಾಕಂದರೆ ಎಟ್ ಲಾಸ್ಟ್ ಮೂಮೆಂಟು ಇವ ಇವತ್ತು ಕೊಡ್ತಾ ಇದ್ದಾರಂತ ಅಂದರೆ, ಇವತ್ತು ನಿಮ್ಮದು ಒಂದೇ ಮಾರ್ಕ್ಸಲ್ಲಿ ಹೋಗಿದೆ, ಒಂದು ಅಂಕ ಕಮ್ಮಿ ಇದೆ ಅಂತ ಇವತ್ತು ರೀಸನ್ ಹೇಳಿ ನನಗೆ ಅಲ್ಲಿ ಸ್ಟೇಜ್ ಮೇಲೆ ಕ್ಯಾನ್ಸಲ್ ಮಾಡ್ತಾರೆ ಅಂತ ಅಂದರೆ,
ಹಾಂ ಓಕೆ. ಅಲ್ಲ, ಅಲ್ಲಿ ತುಂಬ ಭಾವುಕರಾಗಿದ್ರಿ, ಕಣ್ಣಲ್ಲಿ ನೀರು ಬರ್ತಾ ಇತ್ತು, ಆ ಒಂದು ಕ್ಷಣ ಹೆಂಗಿತ್ತು ಅಂತ?
ಆ ಒಂದು ಕ್ಷಣ ಯಾಕೆ ಅಂತ ಅಂದರೆ ನಾನು ಇಷ್ಟು ಇಮೋಷ್ನಲ್ ಆಗೋಗಿದೆ, ಪ್ರತಿಯೊಬ್ರಿಗೆ ಗೊತ್ತಾಗಿತ್ತು as a gold medalist ಇದ್ದಾರೆ ಅಂತ.
okay ಹಾಂ
ಸೊ ಎಲ್ಲರೂ ನನ್ನ ನನ್ನ ಫ್ರೆಂಡ್ಸು, ನನ್ನ ಫ್ಯಾಮ್ಲಿ ಎಲ್ಲರೂ ಬಂದಿದ್ದರು ಇವತ್ತು.
ಓಕೆ
ಅಲ್ಲಿ ನಂದು ಚಿನ್ನದ ಪದಕ ತಗೊಳ್ತೀನಿ, ಅವ್ರ ಕಣ್ಣಾರೆ ನೋಡಬೇಕು ಅಂತ ಭಾವನೆ ಇಟ್ಕೊಂಡು ಬಂದಿದ್ದರು.
ಹೌದು. ಹಾಂ.
ಆದರೆ ಅಲ್ಲಿ ಹೋಗಿದ ಮೇಲೆ ನಾನು ಯಾವಾಗ ಹೋಗಿ ನಂದು ಹೆಸರು ತೆಗ್ಸಿ ನೋಡಬೇಕಾದ್ರೆ ಅಲ್ಲಿ ನಂದು ಹೆಸರಿಲ್ಲ, ನಂದು ಹೆಸರಲ್ಲಿ ಬೇರೆ ಹುಡುಗಿದ ಹೆಸ್ರು ಹಾಕಿದ್ದಾರೆ.
ಅಲ್ಲ, ನೀವು ಕಣ್ಣೀರು ಭಾವುಕರಾದಂಥ ಸಂದರ್ಭದಲ್ಲಿ ಸಚಿವರು ಕೂಡ ನಿಮ್ಮನ್ನ ಮಾತನಾಡಿಸಿದ್ರು. ಸಚಿವರು ರಾಜ್ಯಪಾಲರ ಜೊತೆ ನೀವು ನೇರವಾಗಿ ಮಾತನಾಡಲಿಕ್ಕೆ ಹೋಗುವಂಥ ಪ್ರಯತ್ನವನ್ನು ಮಾಡಿದ್ರಿ, ನಾವು ವಿಡಿಯೋಗಳಲ್ಲಿ ಗಮನಿಸಿದ್ವಿ. ಆವಾಗ ಏನು ಹೇಳಿದ್ರು ಅಲ್ಲಿರುವಂಥ ಅಧಿಕಾರಿಗಳಿಲ್ಲ ಅಂತ?
ಅವ್ರು ಆವಾಗ ಏನೂ ಹೇಳಿಲ್ಲ, ಈವೆಂಟ್ ಆದಮೇಲೆ ಮಾತಾಡೋಣ ಅಂದರು. ಫಸ್ಟ್ ಅಲ್ಲಿ ನಾನು ಹೋಗಿ ಏನು ಸ್ಟೇಜ್ ಮೇಲೆ ಹೋಗಿ ಮಾತಾಡಬೇಕಂತ ಪ್ರಯತ್ನ ಪಟ್ಟೆ, ಆದರೆ ಅವರು ತಡೆ ಹಿಡಿದ್ರು.
Okay
ಯಾಕಂದರೆ ಇದು ಈವೆಂಟಲ್ಲಿ ಮಾತಾಡೋಂಗಿಲ್ಲ, event ಮುಗ್ದಿದ ಮೇಲೆ ಮಾತಾಡೋಣ ಅಂದರು.
okay
ನಾನು ಹೇಳಿದೆ, ನನಗೆ ಇದ್ರ ಪರಿಹಾರ ಕೊಡಿ, ನನ್ನ ಹೆಸರೇ ಇಲ್ಲ, ನಾನು ವೇಟ್ ಮಾಡ್ತಿದ್ದೀನಿ ಅಂದರೆ ಆವಾಗ ಸರ್ ಬಂದು ಹೇಳ್ತಾರೆ, ಇಲ್ಲ ನಿಮ್ಮದು ಒಂದು ಮಾರ್ಕ್ಸಲ್ಲಿ ಹೋಗಿದೆ.
okay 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 okay
so ಇದೇ ಹೇಳೋದೇ ಇತ್ತು ಅಂದರೆ ನನಗೆ ಒನ್ ವೀಕ್ ಮುಂಚೆ ಹೇಳಿದರೆ ನಾನು ಬರ್ತಿರಲಿಲ್ಲ,
ಮೊದಲೇ ಹೇಳ್ಬೋದು, ಬರ್ತಿರ್ಲಿಲ್ಲ ಅನ್ನೋದಕ್ಕಿಂತನೂ ಮೊದಲೇ ಹೇಳಿದ್ರೆ ಗೊತ್ತಾಗ್ತಿತ್ತು.
ನನ್ಗೆ ಗೊತ್ತಾಗ್ತಿತ್ತು ಓಕೆ ನಾನು ಬಂದಿಲ್ಲ ಅಂತ.
Okay,
So one month before notice ಕಳಿಸಿದ್ದೀರ ನಾನೇ ಎಮ್ ಎ ಇಂಗ್ಲೀಷಲ್ಲಿ ಅಂತ.
ಹೌದು
ಇವಾಗ ನೋಡಿದರೆ ನೀವಿಲ್ಲ, ನಿಮ್ಮ ಜಾಗದಲ್ಲಿ ಬೇರೆ ಯಾರೋ ಇದ್ದಾರೆ ಅಂತ ಹೇಳಿದರೆ ತಕ್ಷಣ ಏನು ತಿಳ್ಕೊಳ್ಬೇಕು ನಾವು?
ಹೌದು ಹೌದು. ಅಲ್ಲ, ತುಂಬ ಎಮೋಷ್ನಲ್ ಆಗಿದ್ರಿ, ನಾವು ವೀಡಿಯೋಸ್ಗಳಲ್ಲಿ ನೋಡಿದ್ವಿ. ಪಾಪ ಯಾರಿಗಾದರೂ ತುಂಬ ಸ ಏನೋ ಕಷ್ಟಪಟ್ಟು ಓದಿರ್ತಾರೆ. ಇಂಗ್ಲೀಷ್ ಬೀದರಲ್ಲಿ ಅನ್ ಮತ್ತು ಇಂಗ್ಲೀಷಲ್ಲಿ ಈ ರೀತಿ ಗೋಲ್ಡ್ ಮೆಡಲ್ ಪಡೆದು ತುಂಬ ಹೆಮ್ಮೆಯ ವಿಷಯ ಅನಿಸುತ್ತೆ. ಸೊ ಅಂಥರ ತುಂಬ ಭಾವುಕರಾಗಿದ್ರೆ ನಾಳೆ ಏನಾದರೂ ನಿಮ್ಗೆ ಯೂನಿವರ್ಸಿಟಿ ಕರೆಯುವಂಥ ಪ್ರೊಸೆಸ್ ಏನಂದರೆ, ನಾಳೆ ಯೂನಿವರ್ಸಿಟಿಗೆ ಬನ್ನಿ ಮಾತಾಡೋಣ ಅಂತ ಯಾರಾದರೂ ಕರೆದಿದ್ದಾರಾ ಅಂತ?
ಹೌದು, ಇವತ್ತು ನಾನು ನಾನು ಬರಬೇಕಾದ್ರೆ ಅಲ್ಲಿ ಮೀಟ್ ಆಗಿನೇ ಬರಬೇಕು ಅಂತ ಕೂತಿದ್ವಿ ನಾವು.
ಓಕೆ
ಸೊ ಅಲ್ಲಿ ಹೇಳಿದ್ರು ಅವರು, ನಾಳೆ ಬನ್ನಿ ನೀವು, ನಾಳೆ ಅದೇ ಕ್ಲಾರಿಫೈ ಮಾಡೋಣ, ಚೆಕ್ ಮಾಡೋಣ, ನಿಮ್ಮದು ನಿಮ್ಮದೇ ರ್ಯಾಂಕಿಂಗ್ ಇದ್ದರೆ ಅವ್ರ ಹತ್ರ ಕೊಟ್ಟಿರೋದು ಪದಕ ಎಲ್ಲ ಇವನ್ನೆಲ್ಲನೇ ತಗೊಂಡು ಅದು ನಿಮ್ಗೆ ಸಂಬಂಧಪಟ್ಟಿದ್ದಕ್ಕೆ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರು ಯೂನಿವರ್ಸಿಟಿಯಲ್ಲಿ.
ಓಕೆ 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 ಯೂನಿವರ್ಸಿಟಿದವ್ರು ಹೇಳಿದ್ರ? ಓಕೆ, ನಾಳೆ
ಅವ್ರ ಕಡೆಯಿಂದ ತಪ್ಪಾಗಿದೆ ಅಂತಲೂ ಒಪ್ಕೊಂಡಿದ್ದಾರೆ ಅವರು.
ಹೌದಾ? ಈಗ ನಾಳೆ ಏನಾದರೂ ಗುಲ್ಬರ್ಗಕ್ಕೆ ಹೋಗೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ? ಅಂದರೆ ಯೂನಿವರ್ಸಿಟಿಗೆ ಹೋಗ್ಬೇಕಾ? ಈಗ ಕರೆದಿದ್ದಾರಲ್ಲ, ಯೂನಿವರ್ಸಿಟಿಗೆ ಹೋಗ್ತೀರಾ ಅಂತ?
ಆದರೆ ನನಗೆ ಡೌಟು ಸರ್, ಅವ್ರು ಆಲ್ಮೋಸ್ಟ್ ಒಂದೇ ಒಂದು ಮಾರ್ಕ್ಸು ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಮಾಡಿದ್ದಾರೆ ಅಂತ ಅಂದರೆ.
ಓಕೆ, ನಾಳೆ ಕೂಡ ಏನಾದರೂ ಚ ಹೇಳಿ ಸಮಾಧಾನ ಮಾಡಿ ಕಳಿಸ್ಬೋದು.
ಹೌದು, ಮತ್ತೆ
ಸೊ ಅದಕ್ಕೆ ನೀವು ಹೋಗ್ತಾ ಇದ್ದೀರಾ ಇಲ್ವಾ ಅಂತ ಗುಲ್ಬರ್ಗನ
ಗೊತ್ತಾಗ್ತಾ ಇಲ್ಲ ಸರ್. ಆದರೆ ನಾನು ಹೋಗೋಕೆ ಪ್ರಯತ್ನ ಪಡ್ತೀನಿ.
ಇನ್ನೂ ಡಿಸೈಡ್ ಮಾಡಿಲ್ಲ.
Because ಒಂದು ಕಡೆಯಿಂದ ನೋಡಿದರೆ ನನ್ಗೆ ನ್ಯಾಯ ಬೇಕು ಅಂತ ಹೋರಾಡಿದ್ದು.
ಓಕೆ,
ಇವತ್ತು ನಾನು ಅಷ್ಟು ಜನಗಳ ಮುಂದೆ ಹೋಗಿ ಮಾತಾಡಬೇಕಾದ್ರೆ ಅದು ಸುಲಭ ಅಲ್ಲ.
ಹೌದು ಹೌದು. ಅಲ್ಲ, ಅಷ್ಟೊಂದು ಧೈರ್ಯ ಮಾಡಿ ಆ್ಯಸ್ ಅ ರಾಜ್ಯಪಾಲರು ಎದುರು ಹೋಗಿ ತಾವು ನಿಮ್ಮ ನೋವನ್ನು ಹೇಳ್ಕೊಳ್ಳೋಕೆ ಹೋಗಿದ್ರೆ ಅದು ತುಂಬ ಮೆಚ್ಚುವಂಥದ್ದು.
ನಾನು ಆ್ಯಸ್ ಎ ಒಂದು ಸ್ಟೂಡೆಂಟ್ ಆಗಿ ಹೇಳ್ಕೊಳಕ್ಕೆ ಹೋಗಿದ್ದೆ, ಆದರೆ ಅವ್ರು ಕೇಳಿಲ್ಲ.
ಹೌದು. ಓಕೆ,
ಯಾಕಂದರೆ ಈವೆಂಟ್ ಮುಗೀಲಿ ಆಮೇಲೆ ಮಾತಾಡೋಣ ಅಂತ ಹೇಳಿದ್ರು.
ಹೌದು ಹೌದು ಹೌದು.
ಸೊ ಅವ್ರು ಒಂದೇ ಮಾತು ಹೇಳಿದ್ರು, ಇಲ್ಲ ನಿಮ್ಮದು ಒಂದೇ ಮಾರ್ಕ್ಸಲ್ಲಿ ಹೋಗಿದೆ ಅಂತ ಅಷ್ಟೇ ಹೇಳಿದ್ರು.
ಓಕೆ,
ಆದರೆ ನನ್ಗೆ ಕ್ಲಾರಿಫೈ ಇಲ್ಲ.
ಓಕೆ, ಅಲ್ಲ ಈಗ ನೀವು ಏನು ಚಿನ್ನದ ಪದಕ ಬಂದಿದೆ ಅಂತ ಹೇಳಿದ್ರಲ್ಲ, ಯಾರ್ಯಾರು ಹೋಗಿದ್ರಿ ನಿಮ್ಮ ಫ್ಯಾಮಿಲಿದವರು ಅಂತ? ಅಂದರೆ ಅದೊಂದು ಸ್ವೀಕಾರ ಮಾಡುವಂಥ ಸಂಭ್ರಮ.
ನಂದು ಫ್ರೆಂಡ್ಸು ಬಂದಿದ್ದರು, ನಂದು ಕಸಿನ್ ತಮ್ಮ ಬಂದಿದ್ದರು, ನನ್ನ ಫ್ಯಾಮ್ಲಿ ಮೆಂಬರ್ಸು, ಅಕ್ಕ ಭಾವ ಎಲ್ಲರೂ ಬಂದಿದ್ದರು.
ಓಕೆ, ತುಂಬ ನಿರಾಶೆ ಆಗುತ್ತಲ್ಲ ನೀವು?
ತುಂಬ ಅಂದರೆ ತುಂಬ ನಿರಾಶೆ ಆಗ್ತಿದೆ.
ಓಕೆ, ಅಂದರೆ ಇವಾಗ ಸಚಿವರು ಕೂಡ ನೋಡಿ ನಾಳೆ ನೋಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ, ಮತ್ತು ಅದಕ್ಕೆ ಸಂಬಂಧಪಟ್ಟ ಗುಲ್ಬರ್ಗ ವಿಶ್ವವಿದ್ಯಾಲಯದವರು ಹೇಳಿದ್ದಾರೆ. ನಾಳೆ ನಿಮ್ಗೆ ಏನಾದರೂ ಹೋಪ್ ಇದೆಯಾ ಸಣ್ಣ ಮಟ್ಟಿಗಾದರೂ ನನಗೆ ಸಿಗ್ಬೋದು ಅಂತ?
ನೋಡಿ ಸರ್, ಇವಾಗ ಅಲ್ಲಿ ಅವರೇನಾದರೂ ಚೇಂಜ್ ಮಾಡಿದರೆ ನಾವೇನು ಹೇಳೋಕ್ಕಾಗಲ್ಲ.
ಓಕೆ, ಶೋ
because ಸ್ಟಾರ್ಟಿಂಗಲ್ಲಿ ಅವರು ಎಲ್ಲ ನಾನು ಅಂದ್ಕೊಳ್ಳೋ ಪ್ರಕಾರ Gulbarga University is a best university ಅಂತ ನಾನು ಅಡ್ಮಿಷನ್ ಮಾಡಿರೋದು.
ಹ್ಞೂ ಹೌದು, ಖಂಡಿತ.
ಸೊ ಹಾಗಾಗಿ ನಾನು ಅದೇ ಥರ ರಿಸಲ್ಟು ತೆಗ್ದಿದ್ದೀನಿ.
ಓಕೆ,
ಸೊ ತೆಗ್ದಿದ್ದ ಮೇಲೆ ಅವರು ಸುಮ್ಮನೆ ಕಳಿಸಲ್ಲ, ಎಲ್ಲ ಚೆಕ್ ಮಾಡಿ ನೋಡಿ ಎಲ್ಲ ಮಾಡಿದ ಮೇಲೇ ಕಳಿಸೋದು.
ಹೌದು ಹೌದು,
ಅದಾದಮೇಲೆ mistake before one day or two day ಆಗುತ್ತೆ ಅಂತ ಅಂದರೆ ಸೊ ನನ್ಗೆ ಟೋಟಲಿ ಏನೂ ಹೇಳೋಕ್ಕಾಗಲ್ಲ.
ತುಂಬ ಹೌದು. ಎಸ್, ಇದಾಗಿತ್ತು ರೋಶಿನಿ ಅವರ ಒಂದು ಭಾವುಕದ ಮಾತು. ಯಾಕಂದರೆ ಇವಾಗ ಖುದ್ದಾಗಿ ನಿಮ್ಮ ಉತ್ತರ ಕರ್ನಾಟಕದ ಕ್ಯಾಮ್ರಾಗಳಲ್ಲಿ ತಾವು ಕ್ಯಾಮ್ರಾದ ದೃಶ್ಯದಲ್ಲಿ ನೋಡ್ಬೋದು. C B college C B college arts and science Bhalki ಕಾಲೇಜ್ಗೆ ಏನು ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಒಂದು ಪತ್ರವನ್ನು ಬಂದಿರುತ್ತೆ. ಏನಂದರೆ ಪ್ರಥಮ ರ್ಯಾಂಕ್ ಮತ್ತು ಪ್ರಥಮ ರ್ಯಾಂಕ್ ಹಾಗೂ ಚಿನ್ನದ ಪದಕ ಪಡೆದ ವಿದ್ಯಾರ್ಥಿಗಳ ಭಾವಚಿತ್ರ ಮತ್ತು ಫೋಟೋ ಕಳಿಸಿಕೊಡುವ ಬಗ್ಗೆ ಒಂದು ಪತ್ರ ಬಂದಿರುತ್ತೆ. ಅದರಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ದಾರೆ ರೋಶಿನಿ ಎಂ ಎ ಇಂಗ್ಲೀಷ್ ಅಂತ. ಸೊ ಇವರಿಗೆ ಚಿನ್ನದ ಪದಕ ಕೊಡಬೇಕಿತ್ತು, ಆದರೆ ಕೊನೆ ಕ್ಷಣದಲ್ಲಿ ಕೈ ತಪ್ಪಿ ಹೋಗಿದೆ. ಇವಾಗ ಆಡಳಿತ ಮಂಡಳಿ ಮತ್ತು ವಿಶ್ವವಿದ್ಯಾಲಯದವರು ಒಂದು ಮಾರ್ಕ್ಸ್ನಲ್ಲಿ ಹೋಗಿದೆ ಅಂತ ಕಾರಣವನ್ನು ಕೊಡ್ತಿದ್ದಾರೆ. ಹಾಗಾದರೆ ಕಾರಣ ಕೊಡೋದೇ ಇದ್ರೆ ಮೊದಲೇ ಸ್ಪಷ್ಟನೆ ಕೊಡಬೇಕಿತ್ತು. ಯಾಕೆಂದರೆ ಗಡಿ ಜಿಲ್ಲೆ ಬೀದರ್ನಿಂದ ಇಂತಹ ವಿದ್ಯಾರ್ಥಿನಿಗಳು ಈ ರೀತಿಯ ಸಾಧನೆ ಮಾಡೋದೇ ತುಂಬ ವಿರಳ. ಅಂಥದ್ರಲ್ಲಿ ಓದಿ ಸಾಧನೆ ಮಾಡಿದಂಥವರು ಇವತ್ತು ವೇದಿಕೆಯಲ್ಲಿ ಭಾವುಕರಾಗುವಂತಹ ಪರಿಸ್ಥಿತಿ ಎದುರಾಗಿರುವಂಥದ್ದು ದುರಾದೃಷ್ಟವೇ ಸರಿ ಅಂತ ಅನೇಕರು ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ತಾ ಇದ್ದಾರೆ. ಸೊ ನಾಳೆ ಯೂನಿವರ್ಸಿಟಿಗೆ ಹೋಗ್ತಿರುವಂತಹ ರೋಶಿನಿ ಅವರಿಗೆ ಚಿನ್ನದ ಪದಕ ಸಿಗುತ್ತಾ ಅನ್ನೋದು ಅನೇಕರಿಗೆ ಕುತೂಹಲವನ್ನು ಕೆರಳಿಸಿದೆ. ವೇದಿಕೆಯಲ್ಲಿದ್ದಂತಹ ರಾಜ್ಯಪಾಲರು ಇತ್ತ ಕಡೆ ಗಮನ ಹರಿಸಬೇಕು. ಅದೇ ರೀತಿ ಸಚಿವರು ಕೂಡ ಇದ್ದ ಇದ್ದಿರುವಂಥದ್ದು, ಸಚಿವರು ಸಚಿವರ ಜೊತೆ ಮಾತನಾಡುವಂತಹ ಪ್ರಯತ್ನ ಕೂಡ ರೋಶಿನಿ ಅವರು ಮಾಡಿದರು. ಹಾಗಾಗಿ ನಾಳೆ ಏನಾಗುತ್ತೆ ಅನ್ನೋದು ಎಲ್ಲರ ಕುತೂಹಲವನ್ನ ಕೆರಳಿಸಿದೆ. ಸೊ ನಾಳೆ ಏನಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಹೊರಬೀಳಲಿದೆ. ಕ್ಯಾಮರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಂತ್ ದೇಶ್ಮುಖ್, Uttar Karnataka news, Bidar.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.